CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಜಿಲ್ಲಾ ಪಂಚಾಯತ್ ಹಿರಿಯ ಅಧಿಕಾರಿ ಪಿಡಿಒ ಮಧ್ಯೆ ನಿಲ್ಲದ ವಿವಾದ, ಡಿಎಸ್ ಮೇಲೆ ಪಿಡಿಒನಿಂದ ಹಲ್ಲೆ. ಡ್ರಗ್ಸ್ ದುಷ್ಪರಿಣಾಮ ತಡೆಗಟ್ಟಲು ನಗರದಲ್ಲಿ ನಡೆದ ಜಾಗೃತಿ ಮ್ಯಾರಥಾನ್ ಓಟ. ಬಿಜೆಪಿ ಸರ್ಕಾರ ಮಾಡಿದ ತಪ್ಪಿಗೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ. ಕಲಬುರಗಿಯಲ್ಲಿ ಮಾರ್ಚ್ 12ಕ್ಕೆ ಬೃಹತ್ ಸಮಾವೇಶ. ಬಸವಜಯ ಮೃತ್ಯುಂಜಯ ಸ್ವಾಮೀಜಿ. ಸಂತ ಆಸಾರಾಮ್ ಬಾಪೂಜಿ ಬಿಡುಗಡೆಗೆ ಒತ್ತಾಯಿಸಿ ಬೃಹತ್ ಪ್ರತಿಭಟನಾ ಮೆರವಣಿಗೆ. ಜಿಲ್ಲೆಯ ಗ್ರಾಮ ಅಭಿವೃದ್ಧಿ ಮಾಡುವ ಜಿಲ್ಲಾ ಪಂಚಾಯತ್ ಅದರ ಅಧೀನದಲ್ಲಿ ಕೆಲಸ ಮಾಡುವ ಅಧಿಕಾರಿಗಳ ಮಧ್ಯೆ ನಡೆದ ವಿವಾದ ಇನ್ನೂ ಜನಮಾನಸದಿಂದ ಅಳಿಸುವ ಮುಂಚೆ ಮತ್ತೊಂದು ಘಟನೆಯು ನಡೆದಿದ್ದು ಜನರು ಹುಬ್ಬೇರಿಸುವಂತೆ ಮಾಡಿದೆ. ಹಿರಿಯ ಅಧಿಕಾರಿಗಳು ಮತ್ತು ಪಿಡಿಒಗಳ ಮಧ್ಯೆ ಸಮನ್ವಯತೆ ಇಲ್ಲ ಎನ್ನುವುದು ನಡೆದ ಘಟನೆಯು ತೋರಿಸಿಕೊಟ್ಟಿದ್ದಾರೆ. ಸರ್ಕಾರದ ಯೋಜನೆಗಳಡಿ ಗ್ರಾಮ ಪಂಚಾಯಿತಿಗೆ ಬಂದಿರುವ ಅನುದಾನ ಹಾಗೂ ಸರ್ಕಾರಿ ಬೊಕ್ಕಸಕ್ಕೆ ಹಾನಿ ಮಾಡಿದ್ದಾರೆ ಎನ್ನುವ ಆರೋಪದಲ್ಲಿ ಸೇವೆಯಿಂದ ಸಸ್ಪೆಂಡ್ ಆಗಿದ್ದ ಪಿಡಿಒ ರಿಪೋಸ್ಟಿಂಗ್ ಮಾಡದ ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಮಧ್ಯೆ ಮಾತಿನ ಚಕಮಕಿಯು ವಿಕೋಪಕ್ಕೆ ಹೋಗಿ ಕಚೇರಿಯಲ್ಲಿಯೇ ಚಪ್ಪಲಿಯಿಂದ ಹೊಡೆದರು ಎಂದು ಆರೋಪಿಸಲಾಗಿದೆ. ಉಪ ಕಾರ್ಯದರ್ಶಿ ಸೂರ್ಯಕಾಂತ್ ಬಿರಾದಾರ್ ಮೇಲೆ ಅಮಾನತುಗೊಂಡ ಪಿಡಿಒ ಪ್ರಭುದಾಸ್ ಚಪ್ಪಲಿಯಿಂದ ಹಲ್ಲೆ ಮಾಡಿದ್ದಾರೆ ಎಂದು ಆರೋಪ. 2 ತಿಂಗಳ ಹಿಂದೆ ವಿವಿಧ ಕಾಮಗಾರಿಯಲ್ಲಿ ಅಕ್ರಮ ಮಾಡಿ ಸರ್ಕಾರಕ್ಕೆ ನಷ್ಟ ಉಂಟು ಮಾಡಿದ್ದಾರೆ ಎಂದು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅಮಾನತು ಮಾಡಿದ್ದಾರೆ. ರೀಪೋಸ್ಟಿಂಗ್ ಬಗ್ಗೆ ಕೇಳಲು ಸೋಮವಾರ ಕಚೇರಿಗೆ ಬಂದಾಗ ಅವರಿಬ್ಬರ ಮಧ್ಯೆ ಗಲಾಟೆ ನಡೆಯಿತು. ಭಾರೀ ಗಲಾಟೆ ಬಳಿಕ ಡಿಎಸ್ಗೆ ಪಿಡಿಒ ಚಪ್ಪಲಿಯಿಂದ ಹಲ್ಲೆ ಮಾಡಿದ್ದಾರೆ ಎನ್ನಲಾಗುತ್ತಿದೆ.
ಸರ್, ಚಪ್ಪಲಿಯಿಂದ ಹೊಡೆದಾರ ಅಂತ ಏನೋ ಹೇಳ್ತಾರೆ ಸರ್.
ಇಲ್ಲ, ನಮಸ್ಕಾರ. ಇವತ್ತು ಬೆಳಗ್ಗೆ ಸುಮಾರು 11:15 ಗಂಟೆಗೆ ಒಂದು ಆರ್ಗ್ಯುಮೆಂಟ್ ಆಗೋದು ಸೌಂಡ್ ಬಂತು ಪಕ್ಕದ ರೂಮಲ್ಲಿ. DS chamber ಇದೆ ಪಕ್ಕದ ರೂಮಲ್ಲಿ. ಸೊ ನಮ್ಮ ಅವರು DS ಅವರು ಈಗ ಒಂದು ರೈಟಿಂಗಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದಾಗ ಅದು ಒಂದು ಎನ್ಕ್ವೈರಿ ಮಾಡಿಸ್ತೀವಿ. ಎನ್ಕ್ವೈರಿ ಮಾಡಿದಾಗ ಎಲ್ಲ ಸತ್ಯಾಂಶಗಳು ಹೊರಗೆ ಬರುತ್ತೆ. ಒಂದು DS ಮತ್ತು ಒಂದು PDO ನಡುವೆ ಆರ್ಗ್ಯುಮೆಂಟ್ ಆಗಿದೆ ಅಂತ ಗೊತ್ತಾಯಿತು. ಎಕ್ಸಾಕ್ಟ್ ಏನಾಯಿತು ಅದು ಒಂದು ಸ್ವಲ್ಪ ತನಿಖೆ ಆದಮೇಲೆ ಗೊತ್ತಾಗುತ್ತೆ.
ರೀಸನ್ ಏನು ಸರ್?
ರೀಸನ್ ಯಾವುದು ಒಂದು ಫೈಲ್ ಸಂಬಂಧಪಟ್ಟ ಏನೋ ಗಲಾಟೆ ಆಗಿದೆ. ಅದು ಏನು ತನಿಖೆ ಆದಮೇಲೆ ಎಕ್ಸಾಕ್ಟ್ ಯಾವುದು ಏನಂತ ಗೊತ್ತಾಗುತ್ತೆ.
ಅಂದರೆ ಚಪ್ಪಲಿಯಿಂದ ಹೊಡೆದಾರ ಅಂತ ಸರ್ ಏನು?
ಹಾಂ, ಅದು ಎಕ್ಸಾಕ್ಟ್ ಗೊತ್ತಿಲ್ಲ, ಏನು ಆರ್ಗ್ಯುಮೆಂಟ್ ಟೈಪ್ ಅನ್ನಿಸ್ತು. ಅದು ಚಪ್ಪಲಿಂದ ಹೊಡೆದಿದ್ದಾರೋ ಇಲ್ಲೋ ಅದು ಒಂದು ಸ್ವಲ್ಪ ತನಿಖೆ ಆದಮೇಲೆ ಗೊತ್ತಾಗುತ್ತೆ.
ಅಂದರೆ ಗಲಾಟೆ ಸರ್, ಈ ಗಲಾಟೆ ಆಯ್ತಲ್ಲ ಸರ್, ಅಂದರೆ ಏನು ಅಮಾನತ್ಗೋಸ್ಕರ ಆಗಿದೆ ಅಂತ ಅನ್ನುವಂಥದ್ದು ಸರ್. ಹಿಂದೆ ಅಮಾನತಾಗಿದ್ದರು, ಅದು ಒಂದು ಸ್ವಲ್ಪ ದ್ವೇಷ ಇತ್ತು, ಏನೋ ಸೇಡಿತ್ತು, ಒಂದು ಸಿಟ್ಟಿತ್ತು.
ಹಾಂ, ಹಂಗೇನೋ ಇರ್ಬೋದು, ಇರ್ಬೋದು, ಇಮೋಷ್ನಲ್ ಮ್ಯಾಟರ್ ಇರಬೇಕು. ಅದನ್ನು ತನಿಖೆ ಆದಮೇಲೆ ನಮ್ಮ ಮುಂದೆ DS ಅವರು ಕೂಡ ಅವರು ಪರ್ಸ್ನಲ್ ವಿಷಯದಲ್ಲಿ ಅವರು ಕಂಪ್ಲೇಂಟ್ ಕೊಡ್ಬೋದು ಪೊಲೀಸ್ಗೆ.
ಯಾರು ಸರ್ DS ಯಾರು ಮತ್ತು ಇವ್ರು PD ಯಾರು ಸರ್?
DS ಅಂತ ಸೂರ್ಯಕಾಂತ್ ಬಿರಾದರ್ ಅಂತಿದ್ದಾರೆ.
Okay sir.
PDO ಒಬ್ಬರು ಯಾರು ಇದ್ದಾರೆ, ಎಕ್ಸಾಕ್ಟ್ ನನಗೂ ಹೆಸರು ಗೊತ್ತಿಲ್ಲ.
ಪ್ರಭುದಾಸ್ ಅಂತ ಏನೋ ಅದು.
ಹಾಂ, ಇರ್ಬೋದು. ಹಾಂ.
ಹಾಂ ಹಾಂ. ಸೊ ಅವ್ರೇನು ಅಮಾನತ್ ಆಯ್ತು ಸರ್ ಈಗ ಅಟ್ ಪ್ರೆಸೆಂಟ್ ಕೆಲಸ?
ಕರ್ನಾಟಕ ರಾಜ್ಯ ಪೊಲೀಸ್ 50 ವರ್ಷದ ಸುವರ್ಣ ಮಹೋತ್ಸವದ ಹಿನ್ನೆಲೆಯಲ್ಲಿ ಭಾನುವಾರ ಡ್ರಗ್ಸ್ ದುಷ್ಪರಿಣಾಮಗಳ ತಡೆಗಟ್ಟಲು ಜನಜಾಗೃತಿ ಮ್ಯಾರಥಾನ್ ಓಟ ನಡೆಯಿತು. ನಗರದ ಕೋಟೆ ಆವರಣದಿಂದ ಹೊರಟ ಮ್ಯಾರಥಾನ್ಗೆ ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಚನ್ನಬಸವಣ್ಣ ಲಂಗೋಟಿ ಚಾಲನೆ ನೀಡಿದರು. ಕೋಟೆ ಆವರಣದಿಂದ ಬರಿಶಾಹಿ ಗಾರ್ಡನ್ವರೆಗೆ ಮ್ಯಾರಥಾನ್ ಓಟ ನಡೆಯಿತು. ಮ್ಯಾರಥಾನ್ ಓಟದಲ್ಲಿ ಪೊಲೀಸ್, ಸಾರ್ವಜನಿಕರು, ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. ಇದೇ ವೇಳೆ ಎಸ್ಪಿ ಅವರು ಮಾತನಾಡಿ, ಮಾದಕ ವಸ್ತುಗಳ ಸೇವನೆಯಿಂದ ಆರೋಗ್ಯದ ಮೇಲೆ ಬಹಳಷ್ಟು ಕೆಟ್ಟ ಪರಿಣಾಮ ಬೀಳುತ್ತದೆ. ಹೀಗಾಗಿ ಪ್ರತಿಯೊಬ್ಬರೂ ಇದರ ಬಗ್ಗೆ ಜಾಗೃತಿ ಮೂಡಿಸಿ ತಡೆಯಬೇಕಾಗಿದೆ ಎಂದರು. ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳುವ ವಿದ್ಯಾರ್ಥಿಗಳು ಸಹ ಡ್ರಗ್ಸ್ಗೆ ದಾಸನಾಗಿ ತಮ್ಮ ಬದುಕನ್ನು ಹಾಳು ಮಾಡಿಕೊಳ್ಳುತ್ತಿದ್ದಾರೆ ಎಂದು ಕಳವಳ ವ್ಯಕ್ತಪಡಿಸಿದರು. ಓಟದಲ್ಲಿ ಡ್ರಗ್ಸ್ ಹಾಗೂ ಮಾದಕ ವಸ್ತುಗಳ ದುಷ್ಪರಿಣಾಮದ ಕುರಿತು ಜಾಗೃತಿ ಮೂಡಿಸಿದರು. 5 ಕಿಲೋಮೀಟರ್ ಮ್ಯಾರಥಾನ್ ಓಟದಲ್ಲಿ ವಿದ್ಯಾರ್ಥಿಗಳು ಹಾಗೂ ಪೊಲೀಸ್ ಸಿಬ್ಬಂದಿಗಳು ಭಾಗಿಯಾಗಿದ್ದರು.
ಮಾರ್ಚ್ 12ರಂದು ಮಂಗಳವಾರ ಸರ್ಕಾರದ ನಿರ್ಲಕ್ಷ್ಯ ಖಂಡಿಸಿ ಕಲಬುರಗಿಯಲ್ಲಿ ಕಲ್ಯಾಣ ಕರ್ನಾಟಕದ ಪ್ರಪ್ರಥಮ ಲಿಂಗಾಯತ ದೀಕ್ಷಾ ಪಂಚಮಸಾಲಿ ಬೃಹತ್ ಸಮಾವೇಶ ಆಯೋಜನೆ ಮಾಡಲಾಗಿದೆ ಎಂದು ಜಗದ್ಗುರು ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ತಿಳಿಸಿದರು. ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಹಿಂದಿನ ಸರ್ಕಾರಕ್ಕೆ ಮಾತು ತಪ್ಪಿದ್ದಕ್ಕೆ ಈ ಸರ್ಕಾರಕ್ಕೆ ಸಮುದಾಯದ ಜನ ಆಶೀರ್ವಾದ ಮಾಡಿದ್ದಾರೆ. ಈಗ ಈ ಸರ್ಕಾರವು ಕೂಡ ನಮ್ಮ ಆಸೆ ಈಡೇರಿಸುತ್ತಿಲ್ಲ ಎಂದು ಅಸಮಾಧಾನ ಹೊರಹಾಕಿದರು. ಹಾಗಾಗಿ ಕಾಂಗ್ರೆಸ್ ವರಿಷ್ಠರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರ ತವರು ಜಿಲ್ಲೆಯಲ್ಲಿ ಬೃಹತ್ ಸಮಾವೇಶವನ್ನು ಕಲಬುರಗಿಯಲ್ಲಿ ಶರಣಬಸವೇಶ್ವರ ಜಾತ್ರಾ ಮೈದಾನದಲ್ಲಿ ನಡೆಸಲಾಗುತ್ತಿದೆ ಎಂದು ಹೇಳಿದರು. ಲೋಕಸಭಾ ಚುನಾವಣೆ ಒಳಗಾಗಿ ಲಿಂಗಾಯತ ಉಪಸಮಾಜಗಳಿಗೆ ಕೇಂದ್ರ ಸರ್ಕಾರದಲ್ಲಿ ಒಬಿಸಿ ಹಾಗೂ ದೀಕ್ಷಾ ಪಂಚಮಸಾಲಿ ಮಲೇಗೌಡ ಲಿಂಗಾಯತರುಗಳಿಗೆ 2A ಮೀಸಲಾತಿ ಕಲ್ಪಿಸುವ ಕೆಲಸಕ್ಕೆ ಮುಂದಾಗಬೇಕು ಎಂದು ಒತ್ತಾಯಿಸಿದರು. ಇದೇ ವೇಳೆ ಜಾತಿ ಗಣತಿ ವರದಿಗೂ ವಿರೋಧ ವ್ಯಕ್ತಪಡಿಸಿದ ಅವರು, ಅದು ವರದಿಯಲ್ಲ, ಸಮೀಕ್ಷೆ ಮಾಡಿದ್ದಾರೆ. ಮನೆ ಮನೆಗೆ ತೆರಳಿ ಪ್ರಾಮಾಣಿಕವಾಗಿ ಗಣತಿ ಮಾಡಲಿ, ಆವಾಗ ನಾನು ಒಪ್ಪಿಕೊಳ್ಳುತ್ತೇನೆ. ಇದನ್ನು ನಾನು ಗಣತಿ ಎಂದು ಒಪ್ಪುವುದಿಲ್ಲ ಎಂದು ಜಯಮೃತ್ಯುಂಜಯ ಸ್ವಾಮೀಜಿ ತಿಳಿಸಿದರು.
ಈ ಸರ್ಕಾರ ಬಂದ ಮೇಲೆ ಅಂದರೆ ಏನು 22 ಲಕ್ಷ ಮಂದಿ ಬೆಳಗಾವಿಯಲ್ಲಿ ಕೂಡಿದ ಸಂದರ್ಭದಲ್ಲಿ ಅವತ್ತು ಸರ್ಕಾರ ಮಾತನ್ನು ಕೊಟ್ಟು ತಪ್ಪಿದ ಮೇಲೆ ನಮ್ಮ ಜನ ಈ ಸರ್ಕಾರಕ್ಕೂ ಆಶೀರ್ವಾದ ಮಾಡಿದರು. ಅಂದರೆ ಇವರಾದರೂ ಮೀಸಲಾತಿ ಕೊಡ್ತಾರೆ ಅಂತೇಳಿ ನಮ್ಮ ಸಮುದಾಯ ಒಂದು 50% ಈ ಸರ್ಕಾರಕ್ಕೆ ಅವತ್ತಿನ ಕಾಲದಲ್ಲಿ ಮತಗಳನ್ನು ಚಲಾಯಿಸಿದರು. ಬೆಳಗಾವಿ ಜಿಲ್ಲೆಯಿಂದ ಆರಂಭವಾಗಿರ್ತಕ್ಕಂಥ ಹೋರಾಟ ನಾಳೆ ಕಲಬುರಗಿ ಜಿಲ್ಲೆಗೆ 12ನೇ ಜಿಲ್ಲೆ ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ, ಕೊಪ್ಪಳ, ಗದಗ, ಧಾರವಾಡ, ದಾವಣಗೆರೆ, ಹಾವೇರಿ, ಶಿವಮೊಗ್ಗ, ರಾಯಚೂರು, ಯಾದಗಿರಿ ಜಿಲ್ಲೆ, ಈಗೆಲ್ಲ 11 ಜಿಲ್ಲೆ ಮಾಡಿಕೊಂಡು ನಾಳೆ 12ನೇ ಜಿಲ್ಲೆ ಕಲಬುರಗಿಯಲ್ಲಿ ಕಲ್ಯಾಣ ಕರ್ನಾಟಕ ರಾಜ್ಯದ ಪ್ರಪ್ರಥಮ ಪಂಚಮಸಾಲಿ ಬೃಹತ್ ಸಮಾವೇಶವನ್ನು ಮಾರ್ಚ್ 12ನೇ ತಾರೀಕು ಸಾಯಂಕಾಲ 4 ಗಂಟೆಗೆ ಕಲಬುರಗಿಯ ಶರಣಬಸವೇಶ್ವರ ಜಾತ್ರಾ ಮೈದಾನದಲ್ಲಿ ಏರ್ಪಡಿಸಲಾಗಿದೆ. ಕಾರಣ ಅಂತಂದರೆ ಸರ್ಕಾರ ಮಾತು ಕೊಟ್ಟು ತಪ್ಪಿದೆ ಎಲ್ಲೇ ಒಂದು ಕಡೆ.
ನಾನು ಬೆಂಗಳೂರು ಹೋದ ತಕ್ಷಣ ಒಂದು ವಾರದಲ್ಲಿ ಸಭೆ ಕರಿತೀವಿ ಅಂತಂದರು. ಅವ್ರ ಮಾತಿ ಬೆಲೆ ಕೊಟ್ಟು ನಾವು ಜನರಿಗೆ ಮನವರಿಕೆ ಮಾಡಿಕೊಟ್ವಿ. ಲೋಕಸಭೆ ಚುನಾವಣೆ ಪೂರ್ವದಲ್ಲಿ ಎಲ್ಲ ಲಿಂಗಾಯತರಿಗೂ OBCಗೆ ಶಿಫಾರಸು ಮಾಡೋ ಪ್ರಯತ್ನವನ್ನಾದರೂ ನಮ್ಮ ಮುಖ್ಯಮಂತ್ರಿಗಳು ಮಾಡಲಿ ಅನ್ನುವಂಥ ಹಕ್ಕನ್ನು ಮಂಡಿಸ್ಲಿಕ್ಕೋಸ್ಕರವಾಗಿ ಅದೇ ಆಡಳಿತಾರೂಢ ಪಕ್ಷದ ಕಾಂಗ್ರೆಸ್ ಪಕ್ಷದ ವರಿಷ್ಠ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರ ಕ್ಷೇತ್ರವಾದ ಕಲಬುರಗಿಯಲ್ಲಿ ನಾಳೆ ಮಾರ್ಚ್ 12ನೇ ತಾರೀಕು ಮಂಗಳವಾರ ಸಾಯಂಕಾಲ 4 ಗಂಟೆಗೆ ಬೃಹತ್ ಪಂಚಮಸಾಲಿಗಳ ಪ್ರಪ್ರಥಮ ಸಮಾವೇಶದ ಮೂಲಕವಾಗಿ ನಾವು ಸರ್ಕಾರಕ್ಕೆ ಒತ್ತಡ ಹಾಕ್ತೀವಿ. ಈ ಮೂಲಕವಾಗಿ ಈ ಸಮಾಜಕ್ಕೆ ನ್ಯಾಯ ಕೊಡಲಿ. ಆ ಸಮುದಾಯದ ಸಂಘಟನೆ ಆಗಿರ್ತಕ್ಕಂಥ ಮಹಾಸಭೆ ಎಲ್ಲರೂ ಈಗಾಗಲೇ ಅದನ್ನು ತಿರಸ್ಕಾರ ಮಾಡಿ ವಿರೋಧ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಆ ಸಮುದಾಯದ ಗುರುವಾಗಿರ್ತಕ್ಕಂಥ ನಾನು ಸಹ ಅದನ್ನು ವಿರೋಧ ಮಾಡಿದ್ದೀನಿ, ಅದನ್ನು ತಿರಸ್ಕಾರ ಮಾಡಿದ್ದೀನಿ. ನಾವು ಸಂವಿಧಾನಬದ್ಧವಾಗಿ ಜಾತಿ ಗಣತಿ ಆಗಬೇಕು. ಆ ಜಾತಿ ಗಣತಿಯನ್ನು ಮಾಡುವಂಥ ಅಧಿಕಾರ ಕೇಂದ್ರ ಸರ್ಕಾರಕ್ಕಿದೆ ಅಂತ ಸುಪ್ರೀಂ ಕೋರ್ಟ್ ಹೇಳುತ್ತೆ. ಆಗ ನಿಮಗೆ ಅಧಿಕಾರದ ಮಾಡಿ ತಪ್ಪಿಲ್ಲ, ಆದರೆ ನೀವು ಮಾಡಿದ್ದು ಸಮೀಕ್ಷೆ ಮಾಡಿದಿರಿ. 2015ನೇ ಇಸ್ವಿಯಲ್ಲಿ ಮಾಡಿದ್ದು ಆರ್ಥಿಕ ಸಾಮಾಜಿಕ ಸಮೀಕ್ಷೆ ಅಂತ. ಹಾಗಾಗಿ ಸಮೀಕ್ಷೆಯನ್ನೇ ವರದಿಯನ್ನೇ ಜಾತಿ ಗಣತಿ ವರದಿ ಅಂತೇಳಿ ತಪ್ಪು ಮಾಹಿತಿ ಸಮಾಜಕ್ಕೆ ಹೋಗಿದೆ. ನೀವು ಪ್ರಾಮಾಣಿಕವಾಗಿ ಮನೆ ಮನೆಗೆ ತೆರಳಿ ಜಾತಿ ಗಣತಿಯನ್ನು ಮಾಡಲಿ. ಆದರೆ ನಿಜವಾಗ್ಲೂ ಲಿಂಗಾಯತ ಸಂಖ್ಯೆ ಕಡಿಮೆ ಆದರೆ ನಾವೆಲ್ಲ ಒಪ್ಪೋಣಂತೆ. ಆದರೆ ಸಮೀಕ್ಷೆ ಎಲ್ಲೇ ಒಂದು ಕಡೆ ಕೂತ್ಕೊಂಡು ಸಮೀಕ್ಷೆ ಮಾಡಿದ್ದನ್ನೇ ವರದಿ ಅಂತ ಒಪ್ಕೊ ಅಂತ ಹೇಳೋದು ಖಂಡಿತವಾಗಿ ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಪ್ರಾಮಾಣಿಕ ಜಾತಿ ಗಣತಿ ಮಾಡಲಿ, ಸರ್ವೆ ಬೇರೆ ಸಮೀಕ್ಷೆ ಬೇರೆ. ಬೀದರ್ ಜಿಲ್ಲೆ ಲಿಂಗಾಯತರು 6 ಲಕ್ಷ ಅದಾರ ಅಂತ ಅನ್ನುವಂಥದ್ದು ಸಮೀಕ್ಷೆ. ಮನೆ ಮನೆಗೆ ಹೋಗಿ ತೆರೆ ಎಣಿಸಿ ಗಣತಿ ಮಾಡೋದು ಅದು ಜಾತಿ ಗಣತಿ. ಆ ಗಣತಿಯೊಳಗೆ ಏನು ಅದು ಸತ್ಯಾಂಶವಾಗಿರ್ತಕ್ಕ ವಿಚಾರ. ಅದಕ್ಕೆ ನಾನು ಹೇಳ್ತೀನಿ, ಜಾತಿ ಗಣತಿ ಮಾಡಲಿಕ್ಕೆ ಲಿಂಗಾಯತರು ವಿರೋಧವಿಲ್ಲ. ಈಗಿರ್ತಕ್ಕಂಥ ವರದಿಯನ್ನು ಈ ಲಿಂಗಾಯತ ಸಮುದಾಯ ಒಪ್ಪಲ್ಲ ಎನ್ನುವಂಥದ್ದು ಈಗಾಗಲೇ ಮಹಾಸಭೆಯ ನಿರ್ಣಯದಲ್ಲಿ ಪಾಸ್ ಮಾಡಿದ್ದಾರೆ. ನಮ್ಮ ಸಮುದಾಯದ ಹಿರಿಯ ಗುರುವಾಗಿರ್ತಕ್ಕಂಥ ಸಿದ್ಧಗಂಗಾ ಮಠದ ಶ್ರೀಗಳು ಸಹ ಮೊನ್ನೆ ಹೇಳಿದ್ದಾರೆ, ನನ್ನ ಮಠಕ್ಕೆ ಬಂದಿಲ್ಲ ಅನ್ನುವಂಥ ಮಾತು ಹೇಳಿದ್ದಾರೆ. ಒಬ್ಬ ಗುರುಗಳ ಮಠಕ್ಕೆ ಬಂದು ಗಣತಿ ಮಾಡಲಾರ್ದೇ ಇನ್ನು ಜನಸಾಮಾನ್ಯರ ಮನೆಗೆ ಎಷ್ಟು ಮಂದಿ ಹೋಗ್ಯಾರ ಅನ್ನುವಂಥದ್ದು ಆತಂಕ ಇದೆ. ಆಗ ಈಗಲೂ ಕಾಲ ಮುಂಚಿಲ್ಲ, ಈಗ ಸ್ವೀಕಾರ ಮಾಡಿದ್ದಾರೆ. ಆದರೆ ವರದಿಯನ್ನು ಜಾರಿ ಮಾಡೋಕ್ಕಿಂತ ಮುಂಚಿತವಾಗಿ ನೀವು ಮತ್ತೊಮ್ಮೆ ಜಾತಿ ಗಣತಿಯನ್ನು ಪ್ರಾಮಾಣಿಕ ಮಾಡಲಿ. ನಿಮಗೆ ಪವರ್ ಇದೆ, ನಿಮಗೆ ಅಧಿಕಾರ ಇದೆ, ಮಾಡಲಿ. ಪ್ರಾಮಾಣಿಕ ಜಾತಿ ಗಣತಿ ಆದರೆ ಹೌದಪ್ಪ ಲಿಂಗಾಯತರು ಕಡಿಮೆ ಅಂತಂದರೆ ನಾವು ಒಪ್ಕೊಳ್ತೇವೆ. ಆದರೆ ಸಮೀಕ್ಷೆ ವರದಿಯನ್ನೇ ಜಾತಿ ಗಣತಿ ಅದನ್ನು ಒಪ್ಕೋಬೇಕು ಅನ್ನೋಂಥದ್ದನ್ನು ಯಾವ ಕಾರಣಕ್ಕೂ ಒಪ್ಪಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತೊಮ್ಮೆ ಜಾತಿ ಗಣತಿ ಮಾಡುವಂಥ ಗಟ್ಟಿ ತೀರ್ಮಾನವನ್ನು ತೆಗೆದುಕೊಳ್ಳಿ ಅಂತೇಳಿ ಈ ಮೂಲಕ ನಾನು ಹೇಳ್ತೀನಿ.